Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಇವತ್ತಿನ ಟಾಪಿಕ್ ಪ್ರೀತಿಯಲ್ಲಿ ನಿಮ್ಮ ಪರ್ಸನ್ ಕರೆಂಟ್ ಎನರ್ಜೀಸ್ ಏನಿದೆ ಅನ್ನೋದ್ರ ಬಗ್ಗೆ. ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಪಾಸಿಟಿವ್ ಆಗಿರಿ, ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ. ನೋಡೋಣ ಏನಿದೆ ಅವರ ಕರೆಂಟ್ ಎನರ್ಜೀಸ್. ಸೊ ಯಾರು ತುಂಬ ಜನ ನನಗೆ ಮೆಸೇಜ್ ಮಾಡ್ತಿದ್ರಿ ಜಾಬ್ ಬ್ರಾಸ್ಲೆಟ್ ಬಗ್ಗೆ. ಅಗೇನ್ I created. ಯಾರಿಗೆ ಜಾಬ್ ಬ್ರಾಸ್ಲೆಟ್ ಬೇಕು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಜಾಬ್ ಬ್ರಾಸ್ಲೆಟ್ನ ಪರ್ಚೇಸ್ ಮಾಡ್ಕೊಳ್ಳಿ. Maturity, wow. Intensity, turning in, integration, guilt, comparison, the dream, success, going with the flow, bottom of the deck, the master. Wow. So ನಿಮ್ಮ ಪರ್ಸನ್ ಕರೆಂಟ್ ಎನರ್ಜಿ ಬಗ್ಗೆ ನಾನು ಇಲ್ಲಿ ಹೇಳಬೇಕು ಅಂದರೆ ತುಂಬ ಸ್ಟ್ರೆಸ್ಡ್ ಆಗಿರುವಂಥದ್ದು. ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಮೇ ಬಿ ನಿಮ್ಮಿಬ್ಬರ ಈ ಒಂದು ಕನೆಕ್ಷನಿಂದ ನೀವಿಬ್ಬರು ಮಾತಾಡಿ ತುಂಬ ದಿನಗಳಾಗಿದೆ. ಕಮಿಟ್ಮೆಂಟ್ ಅಂತ ಬರುವಾಗ ಅವ್ರು ಯಾವುದೇ ರೀತಿ ಕಮಿಟ್ಮೆಂಟ್ ಕೊಡೋಕ್ಕಾಗ್ತಿಲ್ಲ. Because ಅವರ ಫ್ಯಾಮಿಲಿ ಪ್ರಾಬ್ಲಮ್ಸ್ ಆಗಿರಬಹುದು, ಅಥವಾ ಸಡನ್ನಾಗಿ ಅವ್ರ ಮನೆಯಲ್ಲಿ ಮನಿ ವಿಚಾರವಾಗಿ ತೊಂದರೆಗಳಾಗಿರಬಹುದು, ಅವರ ಕೆಲಸದ ವಿಚಾರವಾಗಿ ತೊಂದರೆಗಳಾಗಿರಬಹುದು. ತುಂಬ ಸೈಲೆಂಟ್ ಅನ್ನೋದನ್ನು ಅವರು ಫಾಲೋ ಮಾಡ್ತಿದ್ದಾರೆ. ನಿಮ್ಮ ಕಲ್ಪನಾ ಲೋಕ ಅಂದರೆ ನೀವು ಕನಸು ಕಾಣ್ತಿರೋದು ಆ ವ್ಯಕ್ತಿ ಜೊತೆಗೆ ನಾನು ತುಂಬ ಚೆನ್ನಾಗಿರಬೇಕು, ಆ ವ್ಯಕ್ತಿನ ನಾನು ಬಿಟ್ಕೊಡ್ಬಾರ್ದು, ಆ ವ್ಯಕ್ತಿಗೋಸ್ಕರ ನಾನು ಏನಾದರೂ ಮಾಡ್ತೀನಿ ಅನ್ನುವಂಥದ್ದು. ಬಟ್ ಇಲ್ಲಿ ಈ ವ್ಯಕ್ತಿಯ ಬಿಹೇವಿಯರ್ ಅಂದರೆ ನಿಮ್ಮ ಪರ್ಸನ್ ಬಿಹೇವಿಯರ್ ಹೆಂಗಿದೆ ಅಂದರೆ, don't disturb me, ಅಥವಾ ನೀನು ಪದೇ ಪದೇ ನನ್ನ ಹರ್ಟ್ ಮಾಡ್ತಿದ್ಯಾ, ಪದೇ ಪದೇ ನೀನು ಸೇಮ್ ವಿಷಯದ ಬಗ್ಗೆನೇ ನನ್ನ ಕೇಳಿ ಕೇಳಿ ಇರಿಟೇಟ್ ಮಾಡ್ತಿದ್ಯಾ, ಈ ರೀತಿಯಾಗಿ ಅವ್ರು ಹೇಳ್ಕೊಡೋದ್ರಿಂದ ನಿಮಗೆ ಅನ್ನಿಸ್ತಾ ಇದೆ ನಾನೇ ಎಲ್ಲೋ ತಪ್ಪು ಮಾಡ್ತಿದ್ದೀನಿ. ಸೊ ನಿಮಗೂ ಅಷ್ಟೇ, ಆ ವ್ಯಕ್ತಿಗೂ ಅಷ್ಟೇ ರಾತ್ರಿ ನಿದ್ದೆ ಬರ್ತಾ ಇಲ್ಲ.
ಮೇ ಬಿ ತುಂಬ ಹೊತ್ತು ನೀವು ನೆಗೆಟಿವ್ನೇ ನೀವು ತುಂಬ ಯೋಚನೆ ಮಾಡುವಂಥದ್ದು, ಭಯ ನಿಮ್ಮನ್ನು ಕಾಡ್ತಾ ಇರುವಂಥದ್ದು. ನಂಬರ್ 8 ಕಾರ್ಡು ಗಿಲ್ಟ್ ಅನ್ನುವಂಥದ್ದು ಸ್ಪೆಷಲಿ ಈ ಇಯರಲ್ಲಿ ಬಂದು ನಿಮಗೆ ಲಾಸ್ಟ್ ಇಯರಲ್ಲಿ ನಿಮ್ಮ ಪರ್ಸನ್ ಸಿಕ್ಕಾಪಟ್ಟೆ ಮಾತಾಡಿದ್ರು, ಅಂದರೆ ನಮ್ಮ ಪ್ರೀತಿಯಲ್ಲಿ ನಾವು ಹಿಂಗಿರಬೇಕು, ಈ ಥರ ಮಾಡಬೇಕು, ಈ ಥರ ಇರಬೇಕು ಅಂತ. But when it comes to 2024 ಇದನ್ನು ಯಾವುದೂ ನೀವು ಮಾಡೋಕ್ಕಾಗ್ತಾ ಇಲ್ಲ. ಈ ಒಂದು ಪ್ರೆಷರಲ್ಲಿ ನೀವಿಬ್ಬರು ಇದ್ದೀರಾ. ನಿಮ್ಗನ್ನಿಸ್ತಾ ಇದೆ, ನಾನು ಆಲ್ರೆಡಿ ಫ್ರೆಂಡ್ಸಿಗೆ ಹೇಳ್ಕೊಂಡ್ಬಿಟ್ಟಿದ್ದೀನಿ ಅಥವಾ ನನ್ನ ಫ್ಯಾಮಿಲಿಗೆ ಹೇಳ್ಬಿಟ್ಟಿದ್ದೀನಿ ನಿನ್ನ ಬಗ್ಗೆ, ಬಟ್ ನೀನು ನನಗೆ ಏನದ್ದೂ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ ಅಥವಾ ಯಾವುದಕ್ಕೂ ನನಗಿಲ್ಲಿ ಭಯ ಶುರುವಾಗ್ಬಿಟ್ಟಿದೆ, ನಾನು ಹೇಳ್ಕೊಂಡ ಮೇಲೆ ನಿನ್ನ ಬಿಹೇವಿಯರೇ ಚೇಂಜ್ ಆಗಿದೆ, ನೀನು ನಿಜವಾಗ್ಲೂ ನನ್ನ ಜೊತೆಗೆ ಇರ್ತೀಯಾ, ಈ ಥರದ ಒಂದು ಗಿಲ್ಟ್ ಕಾಡ್ತಾ ಇದೆ ನಿಮ್ಮ ಮನಸ್ಸಿನಲ್ಲಿ. ಇನ್ ಆ್ಯಂಡ್ ಯಾಂಗ್ ಎನರ್ಜಿ ಕಂಪ್ಲೀಟಾಗಿ ಹೇಳಬಹುದು. ಇಲ್ಲಿ ಕೆಲವೊಬ್ಬರು ಟ್ವಿನ್ ಫ್ಲೇಮ್ ಜರ್ನಿಲಿದ್ದೀರಾ, ಹಾಗಾಗಿನೇ ತುಂಬ ದಿನ ಸಪ್ರೇಷನ್ ಆದ್ರೂ ಮತ್ತೆ ನಿಮ್ಮದು ರೀಕನ್ಸಿಲೇಷನ್ ಆಗಿರುತ್ತೆ, ಮತ್ತೆ ಒಬ್ರಿಗೊಬ್ರು ಮಾತಾಡ್ತೀರಾ. ಹಾಗೆಯೇ ಇಲ್ಲಿ ಏಜ್ ಗ್ಯಾಪ್ ಇರಬಹುದು ಇಬ್ಬರ ಮಧ್ಯ. ಏಜ್ ಗ್ಯಾಪ್ ಜೊತೆಗೆ ಇಲ್ಲಿ ಯಾರೋ ಒಬ್ರು, ಇಬ್ಬರಲ್ಲೊಬ್ರು ತುಂಬ ಮಾಸ್ಟರ್ ಮೈಂಡ್ ಇರುವಂಥದ್ದು, ಅಂದರೆ ಈಸಿಯಾಗಿ ವಿಷಯಗಳನ್ನು ಟ್ಯಾಕಲ್ ಮಾಡುವಂಥದ್ದು. ನೀವು ಎಷ್ಟೊಂದು ಸತಿ ಪ್ಲ್ಯಾನ್ ಮಾಡಿರ್ತೀರ, ನಾನು ಈ ಥರ ಜಗಳ ಮಾಡಬೇಕು, ಈ ಥರ ಕೇಳಬೇಕು, ಈ ಥರ ಹೇಳಬೇಕು ಅಂತ. ಆ ವ್ಯಕ್ತಿನ ನೋಡಿದಾಗ, ಆ ವ್ಯಕ್ತಿನ ಮಾತಾಡಿದಾಗ ಅದು ಒಂದು ಪ್ರಾಬ್ಲಮ್ಮೇ ಅನಿಸೋದಿಲ್ಲ. ಆ ವ್ಯಕ್ತಿ ಅಷ್ಟು ಈಸಿಯಾಗಿ ನಿಮಗೆ ಆನ್ಸರ್ನ ಕೊಡ್ತಾರೆ, ನಿಮಗೆ ಸೊಲ್ಯೂಷನ್ನ ಕೊಡ್ತಾರೆ. ಜೊತೆಗೆ ಅವರೇ ಹೇಳ್ತಾರೆ, ಇದೆಲ್ಲ ನೀನು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ದಕ್ಕೆ ಈ ಥರ ಆಯಿತು ಅಂತ. ಎಷ್ಟೊಂದು ಸತಿ ಆ ವ್ಯಕ್ತಿ ಕಂಪೇರ್ ಮಾಡಿ ಹೇಳ್ತಾರೆ, ನೀನು ಪ್ರೀತಿ ಸಾರಿ ನೀನು ಹೇಗಿದ್ದೆ ನನ್ನ ಮೀಟ್ ಮಾಡೋಕ್ಕಿಂತ ಮುಂಚೆ, ಬಟ್ ಈಗ ತುಂಬ ಚೆನ್ನಾಗಿದೆಯಾ, ಆದರೆ ನೀನು ಚೆನ್ನಾಗಿದ್ರೂ ನನ್ನ ಹತ್ರ ಚೆನ್ನಾಗಿ ಇಲ್ಲ ಅಂತ ಹೇಳ್ಕೋತೀಯ, ನಾನು ತುಂಬ ಸ್ಟಕ್ ಆಗಿದ್ದೀನಿ ನಿನ್ನ ಜೊತೆಗೆ, ನಿನ್ನ ಜೊತೆಗೆ ಸೇರಿದ ಮೇಲೆ ನಂಗೆ ತುಂಬ ಕಷ್ಟ ಶುರುವಾಯಿತು, ನಿನ್ನ ಜೊತೆಗೆ ಸೇರಿದ ಮೇಲೇ ನಂಗೆ ತುಂಬ ಪ್ರಾಬ್ಲಮ್ ಆಯಿತು ಅಂತ ಯಾಕೆ ಹೇಳ್ತೀಯಾ ಅಂತ ಹೇಳ್ತಿದ್ದಾರೆ ನಿಮ್ಮ ಪರ್ಸನ್. ನಿಮ್ಮ ಪರ್ಸನ್ಗೆ ಅನಿಸುವಂಥದ್ದು, ನಾನು ಇವ್ರನ್ನ ಪ್ರೀತಿ ಮಾಡಿ ಏನಾದರೂ ಇವ್ರಿಗೆ ಕಷ್ಟ ಕೊಡ್ತಿದ್ದೀನಾ, ನಾನು ಇವ್ರಿಗೆ ನನ್ನ ಜೀವನದ ಸತ್ಯನ ಹೇಳಿದ್ದಕ್ಕೆ ಈ ವ್ಯಕ್ತಿ ನನ್ನ ಈ ಥರ ಕಂಪ್ಯಾರಿಸನ್ ಮಾಡ್ತಿದ್ದಾರಾ, ಅಥವಾ ನಾನು ಹೇಗಿದೆಯೋ ಅದು ಹಾಗೆ ಇರೋದಕ್ಕೆ ಬಿಟ್ಟರೆ ಮುಂದೆ ಏನಾಗಬಹುದು, ಇದು ಎಲ್ಲ ಕನ್ಫ್ಯೂಷನ್ ಜೊತೆಗೆ ಅವರಿಗೆ ಭಯನೂ ಇದೆ, ನಿಮ್ಮನ್ನು ಎಲ್ಲಿ ಕಳ್ಕೊಂಡ್ಬಿಡ್ತೀನೋ. ಅದಕ್ಕೋಸ್ಕರನೇ ಅವ್ರು ಯಾವಾಗಲೂ ನಿಮ್ಮ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ, I mean spy ಮಾಡ್ತಾರೆ. ಮೇ ಬಿ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಆಗಿರಬಹುದು ಅಥವಾ ನಿಮ್ಮ ವಾಟ್ಸಪ್ ಲಾಸ್ಟ್ ಸೀನ್ ಆಗಿರಬಹುದು. ಈ ವ್ಯಕ್ತಿ ನನ್ನನ್ನು ನೋಡ್ತಾರಾ, ನನ್ನ ಬಗ್ಗೆ ಯೋಚನೆ ಮಾಡ್ತಾರಾ, ಅಥವಾ ನಾನು ಬಿಟ್ಟು ಬೇರೆ ಯಾರಾದರೂ ಇವ್ರ ಲೈಫಲ್ಲಿ ಕ್ಲೋಸ್ ಆಗಿ ಇದ್ದಾರಾ ಅನ್ನುವಂಥದ್ದು. ಎಸ್, ಈ ಪ್ರೀತಿಯಲ್ಲಿ ನೀವಿಬ್ಬರು ತುಂಬ ಅಂದರೆ ಸಕ್ಸಸ್ ಆದಮೇಲೆ ಮದುವೆ ಆಗ್ಬೇಕನ್ನುವಂಥವ್ರು ಸ್ವಲ್ಪ ಜನ ಇದ್ದರೆ, ಅಂದರೆ ಸ್ವಲ್ಪ ದಿನ ಟೈಮ್ ತೊಗೊಳ್ಳೋಣ, ನಮ್ಮ ಪರ್ಸ್ನಲ್ ಲೈಫಲ್ಲಿ ಸ್ವಲ್ಪ ಸಕ್ಸಸ್ ಸಿಕ್ಕಿದ ಮೇಲೆ ನಾವು ಕಮಿಟ್ ಅಂದರೆ ಮದುವೆ ಆಗೋಣ ಅಂತ ಅನ್ನೋರು ಕೆಲವೊಬ್ರು ಇದ್ದೀರಾ. ಕೆಲವೊಬ್ಬರು ಇಲ್ಲಿ ನೀವು ಪ್ರೀತಿ ಮಾಡ್ತಿರುವಂಥ ವ್ಯಕ್ತಿ ಗೌರ್ಮೆಂಟ್ ಜಾಬಲ್ಲಿ ಇರುವಂಥದ್ದಿದೆ. ಆ ವ್ಯಕ್ತಿ ನಿಮ್ಮನ್ನು ತುಂಬ ಇರಿಟೇಟ್ ಮಾಡೋದು ಅಥವಾ ನಿಮಗೆ ತೊಂದರೆ ಕೊಡುವಂಥದ್ದು ಅಥವಾ ನಿಮ್ಮನ್ನು ಕನ್ಫ್ಯೂಸ್ ಮಾಡುವಂಥದ್ದನ್ನು ಮಾಡ್ತಿದ್ದಾರೆ. ಮುಂಚೆ ಆ ವ್ಯಕ್ತಿ ತುಂಬ ಫ್ರೆಂಡ್ಲಿ ಆಗಿದ್ದರು, ಕೇರಿಂಗ್ ಆಗಿದ್ದರು. ಇತ್ತೀಚೆಗೆ ಅವರ ಬಿಹೇವಿಯರ್ ನಿಮಗೆ ತುಂಬ ಕ್ವಶನ್ ಮಾರ್ಕ್ನ ಕ್ರಿಯೇಟ್ ಮಾಡ್ತಿದೆ. ಜೊತೆಗೆ ನಿಮ್ಗೆ ಅನ್ನಿಸ್ತಾ ಇದೆ, ನಾನೇ ಏನಾದರೂ ಫೋರ್ಸ್ಫುಲಿ ರಾಂಗ್ ಇದರಲ್ಲಿ ಕನೆಕ್ಷನಲ್ಲಿ ಬಂದ್ಬಿಟ್ಟಿದ್ದೀನಾ? ಕೆಲವೊಬ್ಬರಿಗೆ ಇಲ್ಲಿ ಆಫ್ಟರ್ ಮ್ಯಾರೇಜ್ ಈ ಒಂದು ಕನೆಕ್ಷನ್ ಶುರು ಆಗಿರುವಂಥದ್ದಿದೆ. ಆ ಮ್ಯಾರೇಜನ್ನ ಕಂಪೇರ್ ಮಾಡ್ಕೊಳ್ತಾ ಈ ವ್ಯಕ್ತಿಯಿಂದನೂ ನನಗೆ ಮತ್ತೆ ಅದೇ ರೀತಿಯ ಅನುಭವ ಆಗ್ತಿದೆಯಾ ಅಥವಾ ನಾನೇ ಏನಾದರೂ ತಪ್ಪು ತಿಳ್ಕೊತಿದ್ದೀನಾ? ಇದ್ರ ಮಧ್ಯನೂ ಸಹ ನಿಮ್ಮ ಮನಸ್ಸು ತುಂಬ ಏನೋ ಏರುಪೇರು ನಡೀತಾ ಇರುವಂಥದ್ದು. ಆ ವ್ಯಕ್ತಿ ಅಂದರೆ ನಿಮ್ಮ ಪರ್ಸನ್ ಹೇಗಿದ್ದಾರೆ ಅಂದರೆ ತುಂಬ ಅಂದರೆ ಅವ್ರು ಹೆಂಗಿದೆ ಅಂದರೆ, ನಾನು ತುಂಬ ದುಡ್ಡು ಸಂಪಾದನೆ ಮಾಡಬೇಕು, ನನಗೆ ತುಂಬ ಕಮಿಟ್ಮೆಂಟ್ ಇದೆ, ನನ್ನ ಫ್ಯಾಮಿಲಿಯವರು ನನ್ನ ಮೇಲೆ ಡಿಪೆಂಡೆಂಟ್ ಇದ್ದಾರೆ, ನನ್ನ ಜವಾಬ್ದಾರಿಗಳನ್ನು ನಮ್ಮ ಪ್ರೀತಿ ಮೇಲೆ ನಾನು ಹೇರೋಕ್ಕಾಗಲ್ಲ, so allow me some time, ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡು ಅಂತ ಹೇಳ್ತಿದ್ದಾರೆ. ಬಟ್ ನೀವು ನಿಮ್ಮ ಡೇ ನೈಟ್ ಅವರಿಂದನೇ ಶುರು ಆಗೋದು, ಅವರಿಂದನೇ ಎಂಡ್ ಆಗೋದು. ನೀವು ನಿಮ್ಮ ಒಂದು ಇಂಟೆನ್ಷನಲ್ಲಿ ಏನಿದೆ ಅಂದರೆ, ನಾನೆಲ್ಲ ಅವ್ರ ಹತ್ರ ಹೇಳ್ಕೋಬೇಕು, ಎಲ್ಲನೂ ಅವ್ರ ಹತ್ರ ಶೇರ್ ಮಾಡಬೇಕು, ನನ್ನ ಲೈಫಲ್ಲಿ ಅವ್ರನ್ನ ಫಸ್ಟ್ ಪ್ರಿಯಾರಿಟಿ ಕೊಡಬೇಕು. ಬಟ್ ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನೀನು ಯಾವಾಗಲೂ ನನಗೆ ಫೋನ್ ಮಾಡಿ ಕ್ವಶನ್ ಮಾಡ್ತೀಯಾ, ನೀನೇನು ಮಾಡ್ತಿದ್ಯಾ ಅಂತ ಕೇಳ್ತೀಯಾ, ನೀನು ಯಾಕೆ ಅಲ್ಲಿ ಹೋದೆ ಅಂತ ಕೇಳ್ತೀಯಾ, ಅದಕ್ಕೆ ನಾನು ಫೋನ್ನ ಬ್ಯುಸಿ ಮಾಡಿ ಇಟ್ಟಿರ್ತೀನಿ ಅಥವಾ ನಿನ್ನ ನಂಬರ್ನ ಅವಾಗವಾಗ ಬ್ಲಾಕ್ ಮಾಡ್ತೀನಿ ಅಂತಲೂ ಹೇಳ್ತಿದ್ದಾರೆ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗ್ತಿದೆ ಅಂದರೆ, ಫ್ಯಾಮಿಲಿ ಅವರ ಪ್ರೆಷರಿಂದ ಅಥವಾ ನಿಮ್ಮಿಬ್ಬರ ಸಂಬಂಧ ಫ್ಯಾಮಿಲಿ ಅವ್ರಿಗೆ ಗೊತ್ತಾಗಿರೋದ್ರಿಂದ ಈ ವ್ಯಕ್ತಿಯ ಮೇಲೆ ಪ್ರೆಷರೈಸ್ ಮಾಡಲಾಗಿದೆ. ಅಂದರೆ ನೀನು ಅವ್ರ ಹತ್ರ ಮಾತಾಡೋ ಹಾಗಿಲ್ಲ, ಸ್ವಲ್ಪ ದಿನ ನೀನು ಅವ್ರನ್ನ ಮೀಟ್ ಆಗೋ ಹಾಗಿಲ್ಲ, ಈ ಥರದ ಪ್ರೆಷರೈಸಿಂದ ಈ ವ್ಯಕ್ತಿ ನಿಮ್ಮ ಹತ್ರ ಮಾತಾಡಬೇಕು, ನಿಮ್ಮನ್ನ ನೋಡಬೇಕು ಅಂತ ಅನ್ಸಿದ್ರೂ ಅವರನ್ನು ಅವರು ಕಂಪ್ಲೀಟ್ಲಿ ಕಂಟ್ರೋಲ್ಡ್ ಆಗಿ ಇಟ್ಕೊಂಡಿರುವಂಥದ್ದು. ಯಾಕೆ ಅಂದರೆ ಅವರು ಅಲ್ಲೆಲ್ಲೋ ಒಂದು ಪ್ರಾಮಿಸ್ ಮಾಡಿರೋದಾಗಿರಬಹುದು, ಅವ್ರ ಹತ್ರ ಅವರು ಒಂದು ಏನಂತಾರೆ ಟ್ರಾನ್ಸ್ಪರೆನ್ಸಿನ ತೋರಿಸ್ಕೋಬೇಕಾಗಿದೆ. ಎಲ್ಲ ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಎಷ್ಟೊಂದು ಆಸೆಗಳಿದೆ, ನೋಡಬೇಕು, ನಿಮ್ಮ ಹತ್ರ ಸಾರಿ ಕೇಳಬೇಕು ಅಂತ. ಬಟ್ ಸ್ಟಿಲ್ ಆ ಒಂದು ಫ್ಲೋ ಅಲ್ಲೇ ಇದ್ದಾರೆ ಅವರು. ಅದು ಯಾವಾಗ ಆ ಟೈಮ್ ಮುಗಿಯುತ್ತೋ, ಈ ಒಂದು ಟೈಮ್ ಪೀರಿಯಡ್ ಮುಗಿದ ತಕ್ಷಣ ಫಸ್ಟ್ ಯಾವಾಗ ಬಂದು ನಾನು ಸಾರಿ ಕೇಳ್ತೀನಿ ಅನ್ನೋದನ್ನ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ಕೆಲವೊಂದು ಸತಿ ನೀವೇ ನಿಮ್ಮ ಲೈಫ್ನ ಕಂಪೇರ್ ಮಾಡ್ಕೊತೀರಾ, ಈ ವ್ಯಕ್ತಿ ಬಂದಿರಲಿಲ್ಲ ಅಂದರೆ ನನ್ನ ಲೈಫ್ ಚೆನ್ನಾಗಿರ್ತಿತ್ತು ಅಂತ. ಇನ್ನೊಂದು ಸತಿ ಅನ್ಸುತ್ತೆ, ಈ ವ್ಯಕ್ತಿನ ಕಳ್ಕೊಂಡ್ಬಿಟ್ರೆ ಚೆನ್ನಾಗಿರಲ್ಲ ಲೈಫು ಅಂತ. ಇದು ಎರಡೂ ನಿಮ್ಮ ಮೈಂಡ್ ಗೇಮೇ, because ಇಲ್ಲಿ ಎರಡೂ ಮೈಂಡ್ ಕಾರ್ಡ್ ಇದೆ.
ಹಾಗೆಯೇ ನಿಮ್ಮ ಪರ್ಸನ್ ಅಷ್ಟೇ, ಒಂದು ಕಡೆ ಅವರಿರುವಂಥ ಲೈಫಲ್ಲಿ ಮೇ ಬಿ ಅಲ್ಲಿ ಏನಾದರೂ ಒಂದು ಫ್ಯಾಮಿಲಿ ಇದ್ದರೆ ಅದು ಬೇಕು, ನೀವು ಬೇಕು. ನೀವು ಹಂಗಿದ್ದೀರಾ, ನನಗೆ ಅವ್ರು ಹೇಗಾದರೂ ಇರಲಿ, ಬಟ್ ಆ ವ್ಯಕ್ತಿ ಬೇಕು. ಸೊ ಈ ಒಂದು ಕಂಪ್ಯಾರಿಸನ್ ಅಥವಾ ಏನಂತಾರೆ ಅಡ್ಜಸ್ಟ್ಮೆಂಟ್ ಅನ್ನುವಂಥದ್ದು ಏನಿದೆಯೋ ಇದು ಎಲ್ಲದನ್ನು ನಿಮ್ಮಿಬ್ಬರ ಮಧ್ಯೆ ವೆಯ್ಟಿಂಗ್ನ ತಂದಿಟ್ಟಿದೆ. ಗೋಯಿಂಗ್ ವಿತ್ the flow. ಹಾಗೆಯೇ ಪರಿಸ್ಥಿತಿನ ಗೊತ್ತಿದ್ರೂ ನೀವು ಏನು ಮಾಡೋಕ್ಕಾಗ್ತಿಲ್ಲ, ಏನೂ ಆ್ಯಕ್ಷನ್ ತೊಗೊಳಕ್ಕಾಗ್ತಿಲ್ಲ. ಜಸ್ಟ್ ಮೂಕ ಪ್ರೇಕ್ಷಕರಾಗಿ ನೋಡಬೇಕಾಗಿದೆ. But don't take in a stress ಆಗಿ ಕ್ರಿಯೇಟ್ ಮಾಡಿಕೊಂಡು ಅಥವಾ ಇದೊಂದು ದೊಡ್ಡ ಕಲ್ಲು ಅಥವಾ ದೊಡ್ಡ ಪ್ರಾಬ್ಲಮ್ ಅಂತ ಅಂದ್ಕೊಂಡು ನಿಮ್ಮಿಬ್ಬರ ಮಧ್ಯನೇ ನೀವು ಮನಸ್ತಾಪ ಕ್ರಿಯೇಟ್ ಮಾಡಿಕೊಂಡು ದೂರ ಆಗೋ ಬದಲು ಈ ಒಂದು ಸಮಯನ ನೀವು ಪೇಷನ್ಸ್ ಆಗಿ ಕಳೆಯೋದು ಉತ್ತಮ. ಸೊ ಇದು ನಿಮ್ಮ ಪರ್ಸನ್ನ ಕರೆಂಟ್ ಫೀಲಿಂಗ್ಸ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. Bye, take care.